ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಜ್ಞಾನ ದ್ವಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ B A six SEM Karnataka University of Dharwad N E P sociology important question ಬಗ್ಗೆ ತಿಳಿದುಕೊಳ್ಳೋಣ.
ಎರಡು ಅಂಕದ ಪ್ರಶ್ನೆ. ಒಂದನೇದಾಗಿ, ಕರಾವಳಿ ಕರ್ನಾಟಕದಲ್ಲಿ ಬರುವ ಜಿಲ್ಲೆಗಳು ಯಾವುವು? ಎರಡನೇದಾಗಿ, ಕರ್ನಾಟಕದಲ್ಲಿ ಪ್ರಮುಖ ರಾಜವಂಶಗಳನ್ನು ಹೆಸರಿಸಿ. ಮೂರನೇದಾಗಿ, ಕರ್ನಾಟಕದ ಯಾವುದಾದರೂ ಎರಡು ಬುಡಕಟ್ಟು ಜನಾಂಗವನ್ನು ತಿಳಿಸಿ. ನಾಲ್ಕನೇದಾಗಿ, ಎಸ್ ಟಿ ಇ ಎಂ course ಎಂದರೇನು? ಐದನೇದಾಗಿ, ಕರ್ನಾಟಕದಲ್ಲಿ ಹುಟ್ಟಿದ ಯಾವುದಾದರೂ ಎರಡು ಸಾಮಾಜಿಕ ಚಳುವಳಿಯನ್ನು ತಿಳಿಸಿ. ಆರನೇದಾಗಿ, ಎಂ ಎನ್ ಶ್ರೀನಿವಾಸ್ ಅವರ ಕೃತಿಗಳು ಯಾವುವು? ಇನ್ನು ಐದು ಅಂಕದ ಪ್ರಶ್ನೆಗಳು. ಒಂದನೇದಾಗಿ, ಕರ್ನಾಟಕದ ಪ್ರಾಚೀನತೆಯನ್ನು ಉದಾಹರಣೆಯೊಂದಿಗೆ ವಿವರಿಸಿ. ಎರಡನೇದಾಗಿ, ಇಂದಿನ ಕರ್ನಾಟಕದ ಆಡಳಿತ ವಿಭಾಗಗಳ ಕುರಿತು ಬರೆಯಿರಿ. ಮೂರನೇದಾಗಿ, ಮಾನವ ಅಭಿವೃದ್ಧಿ ಸೂಚ್ಯಂಕ ಎಂದರೇನು? ಸಂಕ್ಷಿಪ್ತವಾಗಿ ವಿವರಿಸಿ. ನಾಲ್ಕನೇದಾಗಿ, ಕರ್ನಾಟಕದ ಏಕೀಕರಣ ಚಳವಳಿ ಕುರಿತು ವಿವರಿಸಿ. ಐದನೇದಾಗಿ, ಅಪ್ಪಿಕೋ ಚಳವಳಿಯನ್ನು ವಿಶ್ಲೇಷಿಸಿ. ಆರನೇದಾಗಿ, ಮೈಸೂರು ಚಲೋ ಚಳವಳಿಯ ಕುರಿತು ಬರೆಯಿರಿ. ಏಳನೇದಾಗಿ, ಬಾಂಬೆ ಕರ್ನಾಟಕ ಪ್ರದೇಶದ ಕುರಿತು ಬರೆಯಿರಿ. ಎಂಟನೇದಾಗಿ, ಕರ್ನಾಟಕದಲ್ಲಿ ಕೈಗಾರಿಕಾ ಬೆಳವಣಿಗೆಗಳನ್ನು ವಿವರಿಸಿ. ಒಂಬತ್ತನೇದಾಗಿ, ಕರ್ನಾಟಕದಲ್ಲಿನ ಜಾತಿಗಳನ್ನು ವಿವರಿಸಿ. ಹತ್ತನೇದಾಗಿ, ಎಸ್ ಟಿ ಇ ಎಂ ಕೋರ್ಸ್ಗಳ ಬೆಳವಣಿಗೆಗೆ ನಾಲ್ಕು ಕಾರಣಗಳನ್ನು ತಿಳಿಸಿ. ಹನ್ನೊಂದನೇದಾಗಿ, ಪ್ರಾದೇಶಿಕ ಅಸಮಾನತೆಗೆ ಪರಿಹಾರ ತಿಳಿಸಿ. ಇವಿಷ್ಟು ಐದು ಅಂಕದ ಪ್ರಶ್ನೆಗಳಾಗಿವೆ. ಇನ್ನು ಹತ್ತು ಅಂಕದ ಪ್ರಶ್ನೆಗಳು. ಒಂದನೇದಾಗಿ, ಕರ್ನಾಟಕದಲ್ಲಿಯ ಕೃಷಿ ಅಭಿವೃದ್ಧಿಯನ್ನು ಕುರಿತು ವಿವರಿಸಿ. ಎರಡನೇದಾಗಿ, ಕರ್ನಾಟಕದಲ್ಲಿ ನಗರೀಕರಣದ ಪ್ರವೃತ್ತಿಗಳು ಮತ್ತು ಮಾದರಿಗಳನ್ನು ವಿಶ್ಲೇಷಿಸಿ. ಮೂರನೇದಾಗಿ, ವೀರಶೈವ ಚಳುವಳಿಯ ಉದ್ದೇಶಗಳು ಮತ್ತು ಫಲಿತಾಂಶಗಳು ಯಾವುವು? ನಾಲ್ಕನೇದಾಗಿ, ಭಾರತೀಯ ಸಮಾಜಶಾಸ್ತ್ರಕ್ಕೆ ಎಂ ಎನ್ ಶ್ರೀನಿವಾಸ್ ಅವರ ಕೊಡುಗೆ ವಿವರಿಸಿ. ಐದನೇದಾಗಿ, ಅಪ್ಪಿಕೋ ಚಳುವಳಿಯ ಉದ್ದೇಶಗಳು ಮತ್ತು ಕಾರಣಗಳನ್ನು ವಿವರಿಸಿ. ಆರನೇದಾಗಿ, ವೀರಶೈವ ಚಳುವಳಿಯ ಸ್ವರೂಪ ಮತ್ತು ಕಾರಣಗಳನ್ನು ಬರೆಯಿರಿ. ಏಳನೇದಾಗಿ, ಕನ್ನಡ ಉಳಿಸಿ ಚಳುವಳಿಯನ್ನು ವಿವರಿಸಿ. ಎಂಟನೇದಾಗಿ, ಎಸ್ ಟಿ ಇ ಎಂ ಕೋರ್ಸ್ಗಳ ಬೆಳವಣಿಗೆಯನ್ನು ವಿಶ್ಲೇಷಿಸಿ. ಒಂಬತ್ತನೇದಾಗಿ, ಕರ್ನಾಟಕ ಸಮಾಜಕ್ಕೆ ಎಂ ಎನ್ ಶ್ರೀನಿವಾಸ್ ಅವರ ಕೊಡುಗೆಯನ್ನು ಚರ್ಚಿಸಿರಿ. ಇವಿಷ್ಟು ಹತ್ತು ಅಂಕದ ಪ್ರಶ್ನೆಗಳಾಗಿವೆ.
ಇದೇ ರೀತಿಯ ಎಜುಕೇಷನಲ್ ವಿಡಿಯೋಗೋಸ್ಕರ ಲೈಕ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.